Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಡಾಕ್ಟರ್ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ಇದೀಗ ಕೇಳಿ ಕಾವ್ಯಯಾನದ ಮೂರನೆಯ ಹೆಜ್ಜೆ.
ಸ್ವರ್ಗದ ಯುದ್ಧದಲ್ಲಿ ಗೆದ್ದ ದಶರಥ ಆ ಯುದ್ಧಕ್ಕೆ ತನ್ನ ಕೈಯ ಬೆರಳುಗಳನ್ನೇ ಮುಂದಿಟ್ಟಂತಹ ಕೈಕೆ ಈರುವರು ಅಯೋಧ್ಯೆಗೆ ಬಂದು ಸೇರಿದರು. ಮೂವರು ರಾಣಿಯರ ಸಂಸಾರ ಸುಖವಾದ ಸಂಸಾರ. ಕಾಲವು ಉರುಳಿ ಉರುಳಿ ಮುಂದಕ್ಕೆ ಸಾಗುತ್ತಾ ಹೋಯಿತು. ಆದರೆ ದಿನಗಳು ಇದ್ದಂತೆ ಇರುವುದಿಲ್ಲ. ಮನಸ್ಸು ಕೂಡ ನಿಧಾನಕ್ಕೆ ಯಾವುದೋ ಹುಡುಕಾಟದಲ್ಲಿ ತೊಡಗುತ್ತಾ ಹೋಯಿತು. ಸಂಭ್ರಮದಲ್ಲಿದ್ದ ಸಂಸಾರದಲ್ಲಿ ಕೊರತೆಯೊಂದು ಮೆಲ್ಲನೆ ಕಾಣತೊಡಗಿತು. ಚಕ್ರವರ್ತಿಗೂ ಬಾಧಿಸಬಲ್ಲ ಈ ಕೊರತೆ ಒಂದು ಸಾಮಾನ್ಯ ಕೊರತೆಯಲ್ಲ, ಅದು ಅಂತಿಂಥ ಕೊರತೆಯಲ್ಲ. ಆ ಕೊರತೆಯನ್ನು ವಿವಿಧ ಉಪಮೆ ರೂಪಕಗಳ ಮೂಲಕ ಬತ್ತಲೇಶ್ವರ ಕವಿ ಕೌಶಿಕ ರಾಮಾಯಣದಲ್ಲಿ ಹೀಗೆ ವಿವರಿಸುತ್ತಾನೆ.
ಹಂಸನಿಲ್ಲದ ಸರಸಿ, ಹಂಸನಿಲ್ಲದ ಸರಸಿ, ಬಲು ವಿದ್ವಾಂಸರಿಲ್ಲದ ಸಭೆ, ಷಡಂಘ್ರಿಗೆ ಮೀಸಲೆನಿಸದ ಕಮಲ, ಪರಭೃತವಿಲ್ಲದುದ್ಯಾನ, ಆ ಆ ಲಾಸವಿಲ್ಲದ ಗಾನ, ಪೀತ ಸುವಾಸವಿಲ್ಲದ ತೊಡುಗೆ, ಪೀತ ಸುವಾಸವಿಲ್ಲದ ತೊಡುಗೆಯಂತ ವಾಸ, ನೆರೆಯದು ಮಕ್ಕಳಿಲ್ಲದೆ ಭೂಪದಶರಥಗೆ. ಏ ಏ
ಸರೋವರದಲ್ಲಿ ಎಷ್ಟೇ ನೀರು ತುಂಬಿರಬಹುದು, ಅದರಲ್ಲಿ ಹಂಸವಿಲ್ಲದಿದ್ದರೆ ಆ ಸರಸಿನ ಜಲರಾಶಿಗೆ ಅರ್ಥವಿಲ್ಲದೆ ಹೋಗುತ್ತದೆ. ಸಭೆಯಲ್ಲಿ ಜನರಾಶಿಯೇ ಸೇರಿರಬಹುದು, ವಿದ್ವಾಂಸರಿಲ್ಲದಿದ್ದರೆ ಆ ಸಭೆ ಒಂದು ಜನರ ಗೂಡು ಮಾತ್ರವಾಗುತ್ತದೆ. ಕಮಲವು ಅರಳಿ ನಿಂತಾಗ ಅದಕ್ಕೆ ದುಂಬಿಯು ಬರಬೇಕು. ದುಂಬಿಗೆ ತನ್ನೊಳಗೆ ಅವಕಾಶವನ್ನು ಮೀಸಲನ್ನು ಕೊಡಲಾಗದ ಕಮಲ ಅದು ಮುಂದಕ್ಕೆ ನಿಷ್ಫಲವಾಗುತ್ತದೆ. ಉದ್ಯಾನವು ಅರ್ಥಪೂರ್ಣವಾಗಬೇಕಾದರೆ ಉದ್ಯಾನದ ಗಿಡಮರಗಳಿಗೆ ನೀರನ್ನು ಚೆಲ್ಲಬಲ್ಲ ಸರೋವರವು ಅದರಲ್ಲಿರಬೇಕಾಗುತ್ತದೆ. ನೀರು ತುಂಬಿದ ಸರೋವರವಿಲ್ಲದಿದ್ದರೆ ಉದ್ಯಾನವು ನಿಧಾನಕ್ಕೆ ಒಣಗುತ್ತಾ ಹೋಗುತ್ತದೆ. ಗಾನವು ಎಷ್ಟೇ ಚೆನ್ನಾಗಿರಬಹುದು, ಆ ಗಾನದ ಜೊತೆಗೆ ಲಾಸ್ಯವಿದ್ದರೆ ಅದಕ್ಕೆ ಇನ್ನಷ್ಟು ಕಳೆಯೇರುತ್ತದೆ. ಉಡುಗೆಗಳು ಅದ್ಭುತವಾಗಿರಬಹುದು, ತೊಡುಗೆಗಳು ಆಕರ್ಷಕವಾಗಿರಬಹುದು, ಆಭರಣದ ಅಲಂಕಾರವಿದ್ದರೆ ಮಾತ್ರ ಆ ಉಡುಗೆ ತೊಡುಗೆಗಳು ಇನ್ನಷ್ಟು ಶೋಭಿಸುತ್ತವೆ. ಹೀಗೆ ದಶರಥ ಚಕ್ರವರ್ತಿಯಲ್ಲಿ ಮತ್ತು ಅವನ ಕುಟುಂಬದೊಳಗೆ ಕಾಣಿಸಿಕೊಂಡಂತಹ ಕೊರತೆಯನ್ನು, ಅದು ಇನ್ನಾವ ಕೊರತೆಯೂ ಅಲ್ಲ, ಮಕ್ಕಳಿಲ್ಲದಿರುವ ಕೊರತೆಯನ್ನು ಕವಿ ಈ ಹೋಲಿಕೆಗಳ ಮೂಲಕ ವಿವರಿಸುತ್ತಾ ಸಾಗುತ್ತಾನೆ. ಎಲ್ಲವೂ ಚೆನ್ನಾಗಿದೆ, ವೈಭವಪೂರ್ಣವಾಗಿದೆ, ಆಕರ್ಷಕವಾಗಿದೆ, ಸಂಪತ್ತಿನಿಂದ ಕೂಡಿದೆ. ಆದರೆ ಮನುಷ್ಯನ ಅಂತರಂಗಕ್ಕೆ ಅರ್ಥವನ್ನು ಕೊಡಬಲ್ಲ ಮಕ್ಕಳು ದಶರಥನಿಗೆ ಇಲ್ಲವಾಗಿದೆ. ಹಾಗಾಗಿ ಅವರ ವಾಸದ ಮನೆ, ಆ ಅರಮನೆ, ಅದು ಪೂರ್ಣವಾಗಬೇಕಾದರೆ, ಅದು ನೆರೆದು ತುಂಬಬೇಕಾದರೆ ಮಕ್ಕಳಾಗಬೇಕಾಗಿದೆ. ದಶರಥನು ಈ ಮಕ್ಕಳಿಲ್ಲದ ಚಿಂತೆಯಲ್ಲೇ ಇದ್ದ. ಚಿಂತೆ ಮನೆಯನ್ನು ಆವರಿಸಿತು, ಮನವನ್ನು ಆವರಿಸಿತು. ಈ ಚಿಂತೆಯು ದಟ್ಟವಾಗಿದ್ದ ದಿನ ಒಂದು ರಾತ್ರಿ ನಡೆಯಬಾರದ ಒಂದು ಘಟನೆ ನಡೆದು ಹೋಯಿತು.
ತನಯರಿಲ್ಲ ಎಂಬ ಚಿಂತೆಯ ನೆನಹಿನಿಂದ ಇರುತ್ತ, ತನಯರಿಲ್ಲ ಎಂಬ ಚಿಂತೆಯ ನೆನಹಿನಿಂದಿರುತ ಒಂದು ದಿನದಲ್ಲಿ ವನಕೆ ದಶರಥನೈದಿ ಯಾಮಿನಿಯಲಿ ಸರೋವರವ ಜನಪ ಕಾಯ್ದಿರಲು ಒಬ್ಬ ವಿಪ್ರನತನಯ ಚೌಡಲನಿಂಬವನು ತಜ್ಜನಕಗೆ ಉದಕಾಪೇಕ್ಷೆಯಾಗಲು, ತಜ್ಜನಕಗೆ ಉದಕ ಅಪೇಕ್ಷೆಯಾಗಲು ಬಂದನ ಕೊಳಕೆ, ಬಂದನ ಕೊಳಕೆ.
ಮನದ ತುಂಬ ದಶರಥನಿಗೆ ಮಕ್ಕಳಿಲ್ಲದ ಚಿಂತೆ. ಈ ಚಿಂತೆ ಅವನನ್ನು ಆ ರಾತ್ರಿ ಒಂದು ಉದ್ಯಾನವನದ ಕಡೆಗೆ ಕರೆದೊಯ್ದಿತು. ತನಯರು ಇಲ್ಲ ಎಂಬ ಚಿಂತೆಯ ಅದೇ ನೆನಪಿನಲ್ಲಿರುತ್ತಾ ಆ ಒಂದು ಸಂದರ್ಭ ದಶರಥನು ಆ ಕತ್ತಲೆಯ ರಾತ್ರಿಯಲ್ಲಿ ಉದ್ಯಾನದ ವನದ ಕಡೆಗೆ ಬಂದ. ಅಲ್ಲೊಂದು ಸರೋವರ. ಆ ಸರೋವರದ ದಡದಲ್ಲಿ ಜನಪ ದಶರಥ ಚಕ್ರವರ್ತಿ ತನ್ನ ಚಿಂತೆಯನ್ನೇ ಹೊತ್ತಲ್ಲಿ ಕೂತಿದ್ದ. ಬತ್ತಳಿಕೆಯ ತುಂಬ ಬಾಣವಿತ್ತು, ಕೈಯಲ್ಲಿ ಬಲಶಾಲಿಯಾದ ಬಿಲ್ಲಿತ್ತು, ಆದರೆ ಮನಸ್ಸಿನಲ್ಲಿ ಚಿಂತೆ ಇತ್ತು. ಆ ಕತ್ತಲು ಅವನ ಒಂಟಿತನವನ್ನು ಇನ್ನಷ್ಟು ಹೆಚ್ಚಿಸುವಂತಿತ್ತು. ಹಾಗಿರಲು ಅಲ್ಲೊಬ್ಬ ಒಂದಿಷ್ಟು ನೀರನ್ನು ಪಡೆಯುವುದಕ್ಕಾಗಿ ಆ ಸರೋವರದ ಕಡೆಗೆ ಬಂದ. ಆ ಕತ್ತಲಿನಲ್ಲಿ ಆರಿಗೂ ಕಾಣಿಸದಂತೆ ಬರುತ್ತಿದ್ದ ಆ ನೀರಿನ ಅಪೇಕ್ಷೆಯ ವ್ಯಕ್ತಿಯೇ ಚೌಡಲ. ಅವನೋರ್ವ ಬ್ರಾಹ್ಮಣನ ಮಗ. ತನ್ನ ತಂದೆಯು ನೀರನ್ನು ಬಯಸಿ ಬಾಯಾರಿಕೆಯನ್ನು ಹೇಳಿಕೊಂಡಾಗ ಅವನಿಗಾಗಿ ನೀರನ್ನು ತರುವುದಕ್ಕಾಗಿ, ಅವನ ಅಪೇಕ್ಷೆಯನ್ನು ನೆರವೇರಿಸುವುದಕ್ಕಾಗಿ ಚೌಡಲನೂ ಅದೇ ಕೊಳಕ್ಕೆ ಬಂದಿದ್ದ. ದಶರಥನ ಮನಸ್ಸಿನಲ್ಲಿ ಮಗುವಿನ ಅಪೇಕ್ಷೆ, ಚೌಡಲನ ಕೈಯ ಪಾತ್ರೆಯಲ್ಲಿ ನೀರಿನ ಅಪೇಕ್ಷೆ. ಆಗ ಒಂದು ಅಚಾನಕವಾದ ಇನ್ನೊಂದು ಘಟನೆ ನಡೆದು ಹೋಯಿತು. ಅದು ಹೀಗಿತ್ತು.
ಮುಗೆವದನೆಯನು ಕೇಳಿ ಗಜವೆಂದುಗಿದು ಬಿಟ್ಟನು ಸರಳನು. ಅಕಟ ಅಕಟ ಮೊಗವನೂರಿಯೇ ಬಿದ್ದ ಹರಹರ ಎನುತ ಮುನಿತನಯ ಬಗೆದು ಮಾನಿಸರೆನುತ ಭೂಪತಿ ಬೆಗಡುಗೊಳುತೈತಂದು ಕೇಳಲು ಬಗೆದು ಮಾನಿಸರೆಂದು ಭೂಪತಿ ಬೆಗಡುಗೊಳುತ ಐತಂದು ಕೇಳಲು ತೆಗೆ ಬಗೆಯಲು ಸುರುತ್ತ ತಂದೆಯ ನೆಲೆಯ ತಿಳುಹಿದನು, ತಂದೆಯ ನೆಲೆಯ ತಿಳುಹಿದನು.
ಚೌಡಲನು ನೇರವಾಗಿ ಸರೋವರಕ್ಕಿಳಿದ. ದಶರಥ ಅಲ್ಲಿ ಕುಳಿತಿರುವುದು ಅವನಿಗೂ ಗೊತ್ತಿರಲಿಲ್ಲ. ಚೌಡಲ ನೀರಿಗಾಗಿ ಸರೋವರಕ್ಕೆ ಇಳಿದಿರುವುದು ದಶರಥನಿಗೂ ಗೊತ್ತಿರಲಿಲ್ಲ. ಪಾತ್ರದಲ್ಲಿ ನೀರನ್ನು ಮೊಗೆಯುತ್ತಾ ಇದ್ದಾಗ ಆ ಸದ್ದು ದಶರಥನಿಗೆ ಯಾವುದೋ ಭ್ರಮೆಯನ್ನು ಹುಟ್ಟಿಸಿತು. ಮನಸ್ಸಿನಲ್ಲಿದ್ದ ಚಿಂತೆ, ಇನ್ನಾವುದೋ ಒತ್ತಡ ಅವನಲ್ಲಿ ಒಂದು ಭ್ರಮೆಯನ್ನು ಹುಟ್ಟಿಸಲು ಕಾರಣವಾಯಿತು. ಕತ್ತಲಲ್ಲಿ ಸರೋವರದ ಕಡೆಯಿಂದ ಕೇಳಿಬರುತ್ತಿರುವ ಧ್ವನಿ ಯಾವುದೋ ಆನೆಯದು ಇರಬೇಕು, ಅದು ಅಪಾಯಕಾರಿ ಆಗಿರಬೇಕು ಎಂದು ಊಹಿಸಿದಂತಹ ದಶರಥ ತಕ್ಷಣ ತನ್ನ ಬತ್ತಳಿಕೆಯನ್ನು ತೆಗೆದು ಆ ಸದ್ದಿನ ಕಡೆಗೆ ತನ್ನ ಗುರಿಯನ್ನಿಟ್ಟು ಬಾಣವನ್ನು ಹೊಡೆದ. ಆದುದು ಆಗ ದುರಂತ. ಆ ದುರಂತ ಇನ್ನಾವುದೂ ಅಲ್ಲ, ಚೌಡಲನ ಮೇಲೆ ಪ್ರಯೋಗವಾದ ಬಾಣ ಅವನಿದ್ದಕ್ಕಿದ್ದಂತೆಯೇ ಮುಖವನ್ನು ನೆಲದ ಕಡೆಗೆ ಕವುಚಿ ಬಿದ್ದು ಹರಹರ ಅಯ್ಯಯ್ಯೋ ಎಂದು ಅಳುವಂತೆ ಆರ್ತನಾದ ಮಾಡುವಂತೆ ಮಾಡಿತು. ಹರಹರ ಎನ್ನುವ ಆರ್ತನಾದವನ್ನು ಕೇಳಿದಾಗ ದಶರಥನಿಗೆ ತಿಳಿದು ಬಂತು, ಇದು ಇನ್ನಾವುದೂ ಅಲ್ಲ, ಯಾವ ಆನೆಯೂ ಇಲ್ಲ, ಇಲ್ಲಿದ್ದುದು ಮನುಷ್ಯ. ಬಾಣವನ್ನು ಹೊಡೆದು ಮನುಷ್ಯನಾದವನಿಗೆ ಎಂತಹ ಒಂದು ಅಪಾಯವನ್ನು ತಾನು ತಂದಿಟ್ಟೆ ಎಂಬುದಾಗಿ ರಾಜ ಆಘಾತಗೊಂಡ. ಮನಸ್ಸಿನಲ್ಲೇ ವಿಲಿವಿಲಿ ಎಂದು ಒದ್ದಾಡುತ್ತಾ ದಿಗ್ಭ್ರಮೆಯಲ್ಲಿ ಆ ಕಡೆಗೆ ಓಡಿದ. ಓಡಿದಾಗ ಕಂಡುದು ನೆಲಕ್ಕೆ ಕವುಚಿ ಬಿದ್ದ ಮುನಿಯ ಪುತ್ರ. ನೀನಾರು ಎಂಬುದಾಗಿ ಕೇಳಿದಾಗ ಅಪಾರವಾದ ಗಾಯಗೊಂಡು ಒದ್ದಾಡುತ್ತಾ ಇದ್ದ ಚೌಡಲ ತಾನು ತಂದೆಗೆ ಒಂದಿಷ್ಟು ನೀರು ಕೊಡಲು ಬಂದೆ ಎನ್ನುವ ವಾಸ್ತವವನ್ನು ಹೇಳಿದ. ಎಲ್ಲಿ ನಿನ್ನ ತಂದೆ ಎಂದು ಚಕ್ರವರ್ತಿ ಕೇಳಿದಾಗ ನೀರಿಗಾಗಿ ಕಾಯುತ್ತಾ ಕುಳಿತ ತನ್ನ ವೃದ್ಧ ತಂದೆ ಇರುವ ಜಾಗವನ್ನು ದಶರಥನಿಗೆ ಚೌಡಲ ತೋರಿಸಿಕೊಟ್ಟ.
ಮತ್ತೆ ಮುನಿದಂಪತಿಗಳಿದಿರಲಿ, ಮತ್ತೆ ಮುನಿದಂಪತಿಗಳಿದಿರಲಿ, ಸತ್ತತನಯನ ಒಯ್ದು ಬಿಸುಸುಯಿದತ್ತು. ಸತ್ತತನಯನನು ಒಯ್ದು ಬಿಸುಸುಯಿದತ್ತು ಪದದಲ್ಲಿ ಬಿದ್ದು ಕೈ ತಪ್ಪಾಯ್ತು ಕರುಣಿಪುದು. ಪೆತ್ತ ಮಗ ನಿಮಗಾನು ಸಲಹುವೆ ಚಿತ್ತ ಶೋಕವ ಇಳುಹಬೇಕೆನೆ.
ಸಲಹುವೆ ಚಿತ್ತಶೋಕವ ನಿಳುಹಬೇಕೆನೆ, ಪುತ್ರ ಶೋಕದಲಳಿವು ನಿನಗೆನುತ, ಪುತ್ರ ಶೋಕದಲಳಿವು ನಿನಗೆನುತ ಅಸುವ ನೀಗಿದನು. ಓ
ಚೌಡಲನು ಹೇಳಿದಂತೆ ದಶರಥನು ಆ ಕಡೆಗೆ ನಡೆದ. ಆದರೆ ದಾರಿಯನ್ನು ಹೇಳಿದ ಚೌಡಲ ಉಸಿರನ್ನು ಬಿಟ್ಟು ಸತ್ತೇ ಹೋಗಿದ್ದ. ಹೀಗೆ ಸತ್ತಿರುವ ಚೌಡಲನ ಜೊತೆಯಲ್ಲಿ ದಶರಥನು ಆ ಪ್ರದೇಶವನ್ನು ಸಮೀಪಿಸಿದಾಗ ಅಲ್ಲಿ ಮುನಿ ದಂಪತಿಗಳು ಕಾಣಿಸಿಕೊಂಡರು. ಸತ್ತಿರುವ ಅಥವಾ ತಾನೇ ತನ್ನ ಕೈಯಾರೆ ಕೊಂದಿರುವ ಅವರ ಮಗನನ್ನವರೆದುರು ಇರಿಸಿ ನಿಟ್ಟುಸಿರು ಬಿಟ್ಟು ಕಣ್ಣೀರು ಹಾಕಿ ಅವರ ಪಾದಕ್ಕೆ ಬಿದ್ದು ಕೈ ತಪ್ಪಿ ನಡೆದು ಹೋದ ಘಟನೆ ಉದ್ದೇಶಪೂರ್ವಕವಾಗಿ ಮಾಡಿದ ಕೊಲೆಯಲ್ಲ, ಕರುಣೆಯನ್ನು ತೋರಿ ಎಂಬುದಾಗಿ ದಶರಥ ಚಕ್ರವರ್ತಿಯೇ ಬೇಡಿಕೊಂಡ. ನೀವು ಹೆತ್ತ ಮಗನಂತೆ ನಾನು ಮುಂದೆ ನಿಮಗಿರುವೆ, ನಿಮ್ಮನ್ನು ನಾನು ಸಲಹಿ ನೋಡಿಕೊಳ್ಳುವೆ, ಚಿಂತೆಯನ್ನು ದಯವಿಟ್ಟು ಕೈಬಿಡಿ ಎಂಬುದಾಗಿ ಆ ವೃದ್ಧ ದಂಪತಿಗಳಲ್ಲಿ ಚಕ್ರವರ್ತಿ ಬೇಡಿಕೊಂಡ. ಆದರೆ ವೃದ್ಧ ದಂಪತಿಗಳ ಮನಸ್ಸಿನ ಚಿಂತೆ ಮಾಯವಾಗಲಿಲ್ಲ. ಪುತ್ರ ಶೋಕದ ಬೆಂಕಿಯಲ್ಲಿ ಉರಿಯುತ್ತಿರುವ ಅವರು, ನಮ್ಮಂತೆಯೇ ಪುತ್ರ ಶೋಕದಲ್ಲಿ ನೀನು ಅಳೆಯುವಂತಾಗಲಿ ಎಂದು ಶಾಪವನ್ನು ಕೊಟ್ಟರು. ತಾವು ತಮ್ಮ ಜೀವವನ್ನು ಬಿಟ್ಟರು. ಈ ದುರಂತದ ಘಟನೆ ದಶರಥನ ಮನಸ್ಸಿನಲ್ಲಿ ಹಲವು ಅರ್ಥಗಳನ್ನು ಬಿತ್ತುತ್ತಾ ಹೋಯಿತು.
ದಹಿಸಿದನು ಕುಣಪತ್ರಯಂಗಳ, ದಹಿಸಿದನು ಕುಣಪತ್ರಯಂಗಳ, ಅಹಿಮಕರ ಕುಲ ತನ್ನ ಮೌಢ್ಯದಿ ಬಹಳ ಶೋಕದಲ್ಲಿರಲು ಮನದೊಳಗೆ ಅರ್ಥವಂಕುರಿಸೆ ಅಹುದು ಶಾಪವಿದೆನಗೆ ವರವಾಯ್ತಹುದಲ, ಅಹುದು ಶಾಪವಿದೆನಗೆ ವರವದಾಯ್ತಹುದಲ. ಸುತ ಮುಖವ ಕಾಣಲ್ ಕಹೆನಲ, ಬಳಿಕಾದುದಾಗಲಿ ಧನ್ಯತಾನಿಂದ, ಆದುದಾಗಲಿ ಧನ್ಯತಾನಿಂದ. ಆ
ದಶರಥ ಚಕ್ರವರ್ತಿಯ ಎದುರು ಈಗ ಮೂರು ಶವಗಳು: ವೃದ್ಧ ತಂದೆ, ವೃದ್ಧೆ ತಾಯಿ ಮತ್ತು ಮಗ. ಈ ಮೂರೂ ಶವಗಳನ್ನು ದಶರಥ ತಾನಾಗಿ ದಹಿಸಿದ. ಸೂರ್ಯವಂಶದ ಚಕ್ರವರ್ತಿಯೇ ಇರಬಹುದು, ಅವನ ಮನಸ್ಸಿನ ತುಂಬ ಚಿಂತೆಯ ಕತ್ತಲು ತುಂಬಿ ಹೋಯಿತು. ಬಹಳವಾದ ಶೋಕದಲ್ಲಿ ಅವನಿರುವಾಗ ಈ ಶಾಪವೇ ಒಂದು ಹೊಸ ಬೆಳಕಾಗುತ್ತದೋ ಎಂಬ ಅರ್ಥವು ಅವನಲ್ಲಿ ಮೂಡತೊಡಗಿತು. ಹೌದು, ಈ ಶಾಪವೂ ನನಗೆ ವರವಾಗಬಹುದು. ಅವರು ಕೊಟ್ಟ ಶಾಪ ನಮ್ಮಂತೆಯೇ ಪುತ್ರಶೋಕದಲ್ಲಿ ನೀನು ಸಾಯುವಂತಾಗಲಿ. ಪುತ್ರರೇ ಇಲ್ಲದ ಮತ್ತೆ ನನಗೆ ಹೇಗೆ ಪುತ್ರಶೋಕವು ಬರಲು ಸಾಧ್ಯ? ಹಾಗಾಗಿ ಈ ಶಾಪದ ಪರಿಣಾಮವಾಗಿ ಆದರೂ ತನಗೆ ಮುಂದೆ ಮಕ್ಕಳಾಗಬಹುದು, ಮಕ್ಕಳ ಮುಖವನ್ನು ತಾನು ಕಾಣುವಂತಾಗಬಹುದು. ಆದರೆ ಮಕ್ಕಳ ವಿಯೋಗದಲ್ಲಿ ಮುಂದೆ ತನಗೆ ಮರಣವೂ ಬರಬಹುದು. ಅದು ಭವಿಷ್ಯದಲ್ಲಲ್ಲವೇ? ಅದು ಮುಂದೆ ಆಗಲಿಕ್ಕಿರುವುದಲ್ಲವೇ? ಮುಂದೆ ಬರುವುದನ್ನು ಮುಂದೆಯೇ ಕಾಣೋಣ. ಇಂದು ಎಲ್ಲಾದರೂ ತನಗೆ ಮಕ್ಕಳಾಗಬೇಕೆನ್ನುವ ತನ್ನ ಈ ಆಸೆ ನಿರಾಸೆಯಾಗದೆ ಅರಳುವಂತಾಗಲಿ ಎಂಬ ಒಂದು ಅರ್ಥವನ್ನೂ ಹೊತ್ತು, ಚಿಂತೆಯನ್ನೂ ಹೊತ್ತು ದಶರಥ ಅರಮನೆಯ ಕಡೆಗೆ ಸಾಗಿದ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣದ ವಾಚನ ವ್ಯಾಖ್ಯಾನ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಡಾಕ್ಟರ್ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.